ಎಲ್ಲರಿಗೂ ನಮಸ್ಕಾರ ರೀ, ರಂಜಿತಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ನಿಮ್ಮ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿರಿ. ಹಾಗೆ ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನಾ ವಿಡಿಯೋ ಬಿಟ್ಟಿದ್ದ ನಿಮಗೆ ನೋಟಿಫಿಕೇಷನ್ ಬರ್ತೈತೆ ರೀ, ಫಸ್ಟ್ ನೀವೇ ನೋಡ್ಬೋದು. ಅದಕ್ಕೆ ಬೆಲ್ ಬಟನ್ ಒತ್ತಿರಿ. ನಾನು ಇವತ್ತು ತಿರುಪತಿ ವಿಡಿಯೋ ಹಾಕ್ಲಾಕತ್ತೀನಿ ನೋಡಿರಿ. ನಾವು ಮೊದಲು ಆಲ್ಮೋಸ್ಟ್ ಇದು ತಿರುಪತಿದೇ ಇರ್ತೈತೆ ರೀ ಎಲ್ಲ ವಿಡಿಯೋ. ನಾವು ಮೊದಲಿಗೆ ಗದಗಕ್ಕೆ ಹೋದೀವಿ ರೀ. ಮೊದಲೇ ಗದಗಕ್ಕೆ ಹೋಗಿ ನಾವು ತಿರುಪತಿ ಟ್ರೈನ್ ಹಿಡ್ದಿದ್ದು. ಎಲ್ಲರೂ ಅಂದ್ರೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಣ್ಣನೂ, ನಾನು ಎಲ್ಲರೂ ಮತ್ತು ನಮ್ಮ ಮಾಮಗಳು ಫ್ಯಾಮ್ಲಿನೇ ಹೋಗಿದ್ದೀವಿ ರೀ ನಾವು ತಿರುಪತಿಗೆ. ಅಲ್ಲಿ ತಿರುಪತಿ ಒಳಗೆ ಟ್ರೈನಿಗೆ, ತಿರುಪತಿ ಟ್ರೈನಿಗೆ ಕೂತೀವಿ ರೀ. ಕೂತ ಗದಗ ಗದಗದಿಂದ ಎಂಟಕ್ಕೆ ಟ್ರೈನ್ ಇತ್ತು. ಟ್ರೈನ್ ಹತ್ಕೊಂಡು ಹೋಗಿ ನಾವು ಊಟ ಮಾಡ್ದೇವು ರೀ. ರಾತ್ರಿ ಊಟ ಮಾಡ್ಕೊ ಮಾಡ್ಕೊಂಡೀವಿ ನಾವು. ನಮ್ಮ ಅಕ್ಕನೇ ಎಲ್ಲರೂ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲನೂ, ಚಪಾತಿ, ಬದ್ನಿಕಾಯಿ ಪಲ್ಯ ಅವರೇ ಕಟ್ಕೊಂಡ್ಬಂದಿದ್ರು ಎಲ್ಲನೂ. ನಾವು ತಿರುಪತಿಗೆ ರೀಚ್ ಆದೀವಿ ರೀ. ರೀಚ್ ಆಗಿ ಅಲ್ಲಿ ವೇಟಿಂಗ್ ಹಾಲ್ ಅಂತಂದೊಂದು ಛತ್ತಲ್ಲಿ ಛತ್ ಹೊಡೆದಿದ್ರು, ಅಲ್ಲೇ ಕೂತ್ಕೊಂಡಿದ್ದೆವು ನಾವೆಲ್ಲ, ಅಲ್ಲೇ ರೆಸ್ಟ್ ಮಾಡ್ಕೊಂಡಿದ್ವಿ. ನಾವು ಹನ್ನೊಂದು ಗಂಟೆಗೆ ಕೂತಾರ ಮೂರುವರೆಗೆ ನಮ್ಗೆ ರೂಮ್ ಸಿಕ್ಕೈತ್ರಿ. ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲನೂ ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಾಲ್ಕೂವರೆ ಆಗಿತ್ತು ನಮ್ಗೆ ದರ್ಶನಕ್ಕೆ. ಅಂದ್ರೆ ತಿರುಪತಿ ದರ್ಶನ ಮಾಡ್ಲಾಕ ಹೋಗ್ಬೇಕಂದ್ರೆ ನಾಲ್ಕೂವರೆ ಆಗಿತ್ತು ರೀ. ನಾಲ್ಕೂವರೆ ಆಗಿ ಎಲ್ಲನೂ ರೆಡಿಯಾಗಿ ಹೋದ್ವಿ. ಹೋಗಿ ಎಲ್ಲ ದರ್ಶನ ಮಾಡ್ಕೊಂಡೀವಿ ರೀ. ದರ್ಶನ ಮಾಡ್ಕೊಂಡು ನಮಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ದರ್ಶನ ಆಯ್ತು ರೀ. ಫಸ್ಟ್ ನಾವು ನಾಲ್ಕು ಗಂಟೆಗೆ ಹೋದವ್ರು ಬೆಳಗಿನ ಜಾವ ನಮ್ಗೆ ನಾಲ್ಕು ಗಂಟೆಗೆ ಆಯಿತು. ಎಲ್ಲನೂ ದರ್ಶನ ಎಲ್ಲ ಮುಗ್ಸ್ ಮುಗಿಸ್ಕೊಂಡೀವಿ. ಮುಗಿಸ್ಕೊಂಡು ಬೆಳಗ್ಗೆ ಎಲ್ಲನೂ ದೇವ್ರಿಗೆಲ್ಲೆಲ್ಲ ಫೋಟೋ ತಕ್ಕೊಂಡು ಇದು ಮಾಡಿಕೊಂಡು ಮತ್ತೆ ಬಂದ್ವಿ ರೀ. ತಿರುಪತಿ ಒಳಗೆ ಭಾಳ ಜನ ಅಂದ್ರೆ ನಮ್ಮ ಫಸ್ಟ್ ಟೈಮ್ ನಾವು ಹೋಗಿದ್ದೀವಿ ರೀ ತಿರುಪತಿಗೆ. ನಾನು ಎಂದೂ ಹೋಗಿಲ್ಲ ತಿರುಪತಿಗೆ. ಬಟ್ ಭಾಳ ಜನ ಅಂದ್ರೆ ಸಿಕ್ಕಾಪಟ್ಟೆ ಜನ ಐತ್ರಿ ತಿರುಪತಿ ಒಳಗೆ, ಮಸ್ತಿತ್ತು. ಮತ್ತು ಅಲ್ಲಿ ಗುಡ್ಡ ಮಸ್ತ್, ಅದು ಗುಡ್ಡ ಎಲ್ಲನೂ ನೋಡಿದೆವು, ಮಸ್ತ್ ಇತ್ತು ರೀ ಗುಡ್ಡ, ಕಾಡು. ಅಲ್ಲಿ ಘಾಟ್ ಸೆಕ್ಷನ್ನೇ ನನ್ಗೆ ಭಾಳ ಅಂಜಿಕೆ ಬಂತು ಇದು ಮಾಡ್ಬೇಕಂದ್ರೆ, ಚೆನ್ನಾಗಿತ್ತು. ತಿರುಪತಿ ಒಳಗೆ ಭಾಳ ಜನ ಇದ್ರು ರೀ. ನಾವು ಫಸ್ಟ್ ಟೈಮ್ ನೋಡಿದ್ದು ನೋಡಿರಿ ಇಷ್ಟು ಜನ. ಚೆನ್ನಾಗಿತ್ತು ದೇವಸ್ಥಾನ ಎಲ್ಲನೂ. ಎಲ್ಲನೂ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಕಾಳಹಸ್ತಿಗೆ ಪೂಜೆಗೆ ಹೋಗ್ಬೇಕಿತ್ತು ರೀ. ಬೆಳಗಿನ ಜಾವನೇ ನಾವು ಕಾಳಹಸ್ತಿಗೆ ಹೋಗೋದಿತ್ತು. ಅದಕ್ಕೆ ಒಂಬತ್ತುವರೆಗೆ ಅಲ್ಲಿದ್ದೆಲ್ಲನೂ ಬಿಟ್ಟು ನಾವು ಕಾಳಹಸ್ತಿಗೆ ಹೊಂಟಿದ್ದೀವಿ ರೀ. ಎಲ್ಲನೂ ದರ್ಶನ ಮಾತು ಮಾಡ್ಕೊಂಡು ಇನ್ನು ಕಾಳಹಸ್ತಿಗೆ ಹೋಗ್ಬೇಕಂತ ಕಾಳಹಸ್ತಿಗೆ ಹೋದಿವಿ. ಇಷ್ಟೇ ಆಗಿತ್ತು ರೀ ಇದು ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.